ಇಲ್ಲಿ ಜೋಕ್ಲಿಗೆ ಕಲ್ಪನ ಜೋಕ್ಲಿಗೆ ಮಾತ್ರ ನಮ್ಮ ಹಾಕುವ. ಪಾರನ್ನಿರ್ಲಿ ಒಂಜಿ ರಡ್ಡು ಪೆಟ್ಟು ಹಾಕುವ. ಪಾರ್ದ ಮೆಡ್ಲೈನ್ ಎರುಕುಲು ಹಾಕುವತ್ತೆ ಹೌದಾ?
ಅವದ ಎಂದು ಕ್ವಶನ್ ಮಾರ್ಕ್.
ರ್ಯಾಂಕ್ ಬತ್ತನ ಸ್ಟೂಡೆಂಟ್ಗೆ ಹಾಕಂಡ ತಪ್ಪು ಜೋಕುಲ್ನತ್ ಹಾಕುನಾಗಲ್ಲ. ಮೆಡ್ಲ್ ಹಾಕುನ ಎರುಕುಲ ನಮ್ಮ ಹಾಕುವೇರ್ ಕೆಲಸ ಅಲ್ಲ. ಬಾರ್ಯಾತ್ ಜನದ ಆಕ್ಷೇಪ ಇಲ್ಲ. ಬಾರ್ಯಾತ್ ಪ್ರಯತ್ನ ನಮ್ಮ ಮನ್ಪುವ ಇರ್ಲಿಗೆ ಹಾಕರ ಬರ್ಲಿ ಬಿಡ್ಪೇರಾ? ಇರ್ಲಿಗೆ ಗಿಡಪನ ಗೊಂಜಿ ಬೆತ್ತ ಬೂಡು ನನ್ನಂಚಿನ ವ್ಯವಸ್ಥೆ ನಮ್ಮ ಮಂತದ.
ಒಂಜಿ ನಲೈನ್ ಮೆಡ್ಲ ಆಯ್ನಕುಲು ಮಾತ ಇನಿ ಗೋಡೆಡ್ ಒಂತೆ ರೇಸ್ ಕಮ್ಮಿ ಆತಂಡ್.
ಅತ್ತ ಅಂದ
ಏರ್ಲೇನ ದಾನೆ ಬರ್ಲೆಗೆ ಆ ಪೆಟ್ಟುಡೆ ಅತ್ತು ಪೆಟ್ಟು ಉಂಡೆ ಐತೊಟ್ಟಿಗೂ ರೆಸ್ಟ್ ದಿಕ್ಕುನು ಮುಜೆ ದಿನ.
ಪೆಟ್ಟಡು ಅಂದ ಅಂದ ಅಂದ.
ಅದೇ ಗಿಡಪುನಾಗ್ಲಾತೆ ಎರುಕುಲಾತೆ ಅಂಚಾದ ಪಾರ್ನ ಒಂಚೂರು ಕಮ್ಮಿ ಆತಂದು.
ಆತೆ ಅಂದ ಅಂದ. ವಾರಗೊರಂಜಿ kambala ಇತ್ತದೆ. ಒಂಜಿ ವೇಳೆ ವಾರದ ಮಧ್ಯ ಇರು ಪಗತ್ತು ಪಾಡುನ ರಡ್ಡು ಸುತ್ತು ಅಥವಾ ಮುಜೆ ಸುತ್ತು ಇರು ಗಿಡವರ. ಆ ಮೂಜಿ ಸುತ್ತು ಗಿಡ ಒಂಜಿ ಪೆಟ್ಟಲ ಹಾಕಂದ ಗಿಡವಡು ಆನೆ ಹಾಕದ ಗಿಡನ ನೆಕ್ಸ್ಟ್ ಕಂಬಳಗ ಪಾರುಜ ಪಾರುಜ ಪಾರುಜ.
ಪಾರುಜ
ಅಂಚ ಕೆಲವು ವಿಚಾರಲೇನು ನಮ್ಮ ಪಂಡ ಇತ್ತದಗಳಿಗೆ ಒಂತ ಬೇಜಾರಾಬುನು
ಬೆಚ್ಚಲಾಪುಂಡು.
ಹಾಕುನು ದಾಯಂದು ನಂಗೆ ಗೊತ್ತಿಪ್ಪೋಡು, ಹಾಕಿನಿ ದಾಯಂದು ಇರುಕು ಗೊತ್ತವರು ಒಂದು ರಡ್ಡಲ ತಂದೆ ನಮ್ಮ ಹಾಕು ನಾವು ತಪ್ಪು ಒಂದು ನಮ್ಮ ಅರ್ಥ ಮಲ್ತನು.
ಗೊತ್ತಾವರು. ಅಲ್ಪ ಹೋದು ಬೊಟ್ಟು ಕಂಡು ಹಾಕೊಂಡು ಹಾಪುಂಡ ಇರುಕು.
ಆಪಿ ಆಪಿ ಆಪಿ.